ಶೀಘ್ರದಲ್ಲೇ ಒಪೆಕ್ ಆಸ್ಪತ್ರೆಯಲ್ಲಿ ಮತ್ತಷ್ಟು ಅತ್ಯಾಧುನಿಕ ಸೇವೆ ಪ್ರಾರಂಭ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್. ಅತ್ಯಾಧುನಿಕ ಸೇವೆ ಒಪೆಕ್ ಆಸ್ಪತ್ರೆ ಸಿದ್ಧಗೊಳಿಸಿದ್ದು, ಹೊರ ಮತ್ತು ಒಳ ರೋಗಿಗಳ ಸಂಖ್ಯೆ ಹೆಚ್ಚಾಗಿದೆ. ಶೀಘ್ರದಲ್ಲೇ ಟ್ರಾಮ್ ಕ್ಯಾನ್ಸರ್ ಚಿಕಿತ್ಸೆ ಒದಗಿಸುವುದಕ್ಕೆ ಸಿದ್ಧತೆಗಳನ್ನು ನಡೆಸಲಾಗ್ತಾ ಇದೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿ, ಅತ್ಯಾಧುನಿಕ ಸೇವೆಗೆ ಒದಗಿಸಲು ಬೇಕಾದ ಎಲ್ಲ ಹಣಕಾಸು ಹಾಗೂ ಇತರೆ ಸೌಲಭ್ಯ ಹಂತ ಹಂತದಲ್ಲಿ ಚಿಕಿತ್ಸಾ ವ್ಯವಸ್ಥೆಯನ್ನು ಬಲಗೊಳಿಸುತ್ತೇವೆ. ಕಳೆದ ಬಾರಿ ನಡೆದ ಸಭೆಯಲ್ಲಿ ನೀಡಲಾಗಿದ್ದ ಗುರಿಯನ್ನು ತಲುಪಲಾಗಿದೆ. ಇನ್ನಷ್ಟು ಕಾಮಗಾರಿ, ಯಂತ್ರೋಪಕರಣ, ಸಿಬ್ಬಂದಿ ನೇಮಕಾತಿ ನಡೆಯಬೇಕಾಗಿದೆ. ಆರ್ಥಿಕ ಇಲಾಖೆ ಅನುಮತಿಯ ಹಾಗೂ ಸ್ಥಳೀಯವಾಗಿಯೇ ನೇಮಕಾತಿ ಮಾಡುವ ಅವಕಾಶಗಳನ್ನು ಬಳಸಿಕೊಂಡು ಗುಣಮಟ್ಟದ ಸೇವೆ ಒದಗಿಸುವುದಕ್ಕೆ ಕ್ರಮ ವಹಿಸಿರುವುದಾಗಿ ಹೇಳಿದರು. ಒಪೆಕ್ ಆಸ್ಪತ್ರೆಯನ್ನು ಏಕಾಏಕಿ ಸ್ವಾಯತ್ತ ಸಂಸ್ಥೆಯಾಗಿ ನಿರ್ವಹಿಸಲು ಕಷ್ಟ ಸಾಧ್ಯವಾಗಿರುವುದರಿಂದ ಪ್ರತ್ಯೇಕ ಅಕೌಂಟ್ ಮೂಲಕ ನಿರ್ವಹಣೆ ಮಾಡಲಾಗ್ತಾ ಇದೆ. ಎಲ್ಲ ಸೇವೆಗಳು ಕಾರ್ಯ ಆರಂಭದ ನಂತರ ಸ್ವಾಯತ್ತ ಸಂಸ್ಥೆ ಮಾಡುವ ಪ್ರಕ್ರಿಯೆ ನಡೆಸಲಾಗ್ತಾ ಇದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದದ್ದಲ್, ಎ ವಸಂತ್ ಕುಮಾರ್, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
Basangouda Daddal sir for this OPEC, Vasant Kumar sir for this review meeting. I also welcome the Assistant Commissioner of Mr. Rahul Pandey for this review meeting. I welcome all. ಸಾರ್ವಜನಿಕ ಹಾಗೂ ರೋಗಿಗಳಿಗೆ ಲಭ್ಯವಿರುವ ಸೌಲಭ್ಯಗಳನ್ನು ಪರಿಶೀಲಿಸಿ ಸಮರ್ಪಕ ಸೇವೆಯನ್ನು ನೀಡಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಪರಿಶೀಲನಾ ಸಭೆಯಲ್ಲಿ ಮಾನ್ಯ ವೈದ್ಯಕೀಯ ಶಿಕ್ಷಣ ಸಚಿವರು ಹಾಗೂ ಜನಪ್ರತಿನಿಧಿಗಳು ಹಲವಾಗಿರುತ್ತದೆ ಮತ್ತು ಅಭಿವೃದ್ಧಿ ಕುರಿತು ಕಳೆದ 3 ವರ್ಷಗಳ ಅಂಕಿಅಂಶಗಳನ್ನು ಒಪೆಕ್ ಆಸ್ಪತ್ರೆಯ ಸ್ಪೆಷಲ್ ಆಫೀಸರ್ ಡಾಕ್ಟರ್ ರಮೇಶ್.
So after that he is interested to also function.
These are all modular OTs?
Two are modular, sir, two are non-modular, sir.
Third one, Two OTs are occupied.
Yes, sir. The two OTs for MD gastro and surgical oncology.
They are sharing the two OTs.
Yes, sir.
Note down what. And this one more OT, what was
Fourth OT.
Utilized.
On post care cases we have space, sir.
Yeah, you plan these two.
Yes, sir. Yes.
You ಯಾರು KHSDP ಇಂದ ಯಾರು ಬಂದಿದ್ದಾರೆ? ಬಟ್ ನೀವೇನ್ರಿ ಕೆಲಸನೇ ನಿಮ್ದೆಲ್ಲ ಭಾಳ ಡಿಲೇ ಆಗ್ತಾ ಇದೆ ಅಂತೆಲ್ಲ ವರ್ಕು.
Will review later on. ಈಗ ಇವೆರಡು ನೀವು ಓಟಿಗೆ you get it done. One where you are starting trauma, will have one OT there. One OT adjacent to it is better to be adjacent to you, isn't it?
Yes, sir. It's
And one OT we should plan adjacent to cath lab.
Cath lab.
So these two you get an estimate done. Okay, then next.
Sir, with respect to the card.
Okay.
And we are lacking staff nurse in cardiac ICU.
And cardiac ICU, how many bed are you operating?
Sir, 10 beds, sir.
What is the occupancy?
Occupancy almost this.
You can take whatever Jayadeva is doing, you can take from them, isn't it? Yeah, post ಇದೆ. You ensure that all you ಎಲ್ಲ ಕಾಲ್ ಫಾರ್ ಮಾಡಿ, ರಿಕ್ರೂಟ್ ಮಾಡಿ, ರಿಕ್ರೂಟ್ ಮಾಡಿ ತಗೊಳ್ಳಿ. ಫಾರ್ 3 ಮಂತ್ಸ್ ತಗೊಳ್ಳಿ ಫಸ್ಟ್ ಈಗ, ಆಮೇಲೆ next will see.
Sir, for OPEC also 12.
ಅಲ್ಲಿ ಏನು ರಿಕ್ವೈರ್ ಇದೆ ಅದು ಕರೀರಿ, ಇಲ್ಲಿ ನಿಮ್ಮ ಹತ್ರ ಏನು ಸ್ಯಾಂಕ್ಷನ್ ಇದೆ ಅದನ್ನು ಕರೆದ್ಬಿಡಿ.
So broad specialty people after their MD MS, sir, here they will be.
Yeah,
ಇದೆ ಸರ್.
that is true.
Sir, 30 ಜನ, ಮೂರ್ ಜನ ಸೇರ್ಕೊಂಡು
Happened, those JRs, they got PG seat. All of a sudden,
ನೀವು ರಿಅಪಾಯಿಂಟ್ ಮತ್ತೆ ಕಾಲ್ ಮಾಡಿ ಅಪಾಯಿಂಟ್ ಮಾಡಿ.
ಮಾಡಿದ್ದೀವಿ ಸರ್.
ಸಾಮಾನೆಲ್ಲ ಡೈರೆಕ್ಟರ್ ಸರ್ ತರಿಸಿ ಕೊಡ್ತಾ ಇದ್ದಾರೆ ಸರ್. ಸ್ವಲ್ಪ ನಮ್ಮ ಮ್ಯಾನ್ ಪವರ್ ಬಂದ್ಬಿಟ್ಟು
CP Start ಮಾಡಿದ್ದಾರೆ.
ERCP are doing?
ಮಾಡ್ತಾ ಇದೀವಿ.
They at least visit once to INU. What we have seen in the day-to-day procedures, most 95% of them are not willing for any live donation. They are not even ready to go get waitlisted also for a Jeevan Sarthakate in Bangalore INU for organ donation. They are not even willing to go there also.
Is independent hospital, you see. ನಾನು ಹಿಂದೆ ಸಚಿವನಿದ್ದ, ಇಲ್ಲಿ ಕೇಳಿ, ಹಿಂದೆ ನಾನೇ ಸಚಿವನಾಗಿದ್ದಾಗ ಇದಕ್ಕೆ ಸಪ್ರೇಟ್ ಹೆಡ್ ಆಫ್ ಅಕೌಂಟ್ ಮಾಡಿಸಿದ್ದೀನಿ. ಹೆಡ್ ಆಫ್ ಅಕೌಂಟ್, ಇಲ್ಲಿ ಕೇಳಿ, ಹೆಡ್ ಆಫ್ ಅಕೌಂಟ್ ಸಪ್ರೇಟ್ ಅಂದರೆ it's independent. ಯಾಕಂದರೆ ಅದಕ್ಕೆ every year separate money is allocated for this hospital. ಅದು ಯಾಕೆ ಮಾಡಿಸಿದ ಅಂದರೆ ಇದು ಇಂಡಿಪೆಂಡೆಂಟಾಗಿ ಫಂಕ್ಷನ್ ಮಾಡಬೇಕು ಅಂತ. ಇದನ್ನು ಅಟೋನಮಸ್ ಅಂತ ನಾವು ಯಾಕೆ ಡಿಕ್ಲೇರ್ ಮಾಡಿಲ್ಲ, ಇನ್ನೂ ಇದು ಯಾಕೆ ರಿಮ್ಸಿಗೆ ಅಟ್ಯಾಚ್ ಇಟ್ಟಿದ್ದೀವಿ ಅಂತಂದರೆ, ಇದಕ್ಕೆ ಇದರಲ್ಲಿ ಅಡ್ವಾಂಟೇಜಸ್ ಏನಿದೆ ಅಂದರೆ, ನಾವು ಏನಾದರೂ ಇಲ್ಲಿ ಅಡಿಷ್ನಲ್ ರಿಕ್ವೈರ್ಮೆಂಟ್ ಇದ್ದರೆ ರಿಮ್ಸಿಂದ ನಾವು ತೊಗೋಬೋದು ಅಂತ ಇಲ್ಲಿಂದಲೇ. ಸೊ ಟು ಅಸಿಸ್ಟ್, ಇಲ್ಲಿ ಕೇಳಿ, ಹಾಗೇನು ಅವಶ್ಯಕತೆ ಇಲ್ಲ. Will make it independent slowly. ನಾವು the time has come for OPEC to be independent, because ನಾವು we want to function it independently and effectively. Then will slowly let it go. When ಈಗೇನಾಗಿದೆ, ಇದಕ್ಕೆ ಸಾಕಷ್ಟು ಇಕ್ವಿಪ್ಮೆಂಟ್ ಬೇಕಿನ್ನು, ಸಾಕಷ್ಟು ಎಸ್ಟಾಬ್ಲಿಷ್ಮೆಂಟು, ಮ್ಯಾನ್ ಪವರು. ನಾವು ರಿಮ್ಸಿಂದ ಇದಕ್ಕೆ ಸಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಹಾಗಾಗಿ it will require some more day hand holding, then it will become independent. Told I have given a blanket permission to the deputy commissioner and all the doctors in OPEC. ಅವ್ರು ಏನು ಬೇಕಾಗಿದ್ರೆ ಕೇಳಿದ್ರೆ I am ready to give whatever equipment, whatever man power, whatever they ask. ಇವರಿಗೆ ರಿಮ್ಸಿಗೆ ಮತ್ತು ಒಪೆಕಿಗೆ I have told the deputy commissioner, ಇಲ್ಲಿ ಏನು ಬೇಕು, ಯಾವುದೇ ಎಕ್ವಿಪ್ಮೆಂಟ್ ಬೇಕಿದ್ದರೂ I am ready to give money. There is no dearth of money.
But senior doctor ಯಾರು ಪೇಷಂಟ್ ನೋಡಬಾರ್ದು ಅಲ್ವಾ ಸರ್? ಸರ್.
ನೋಡಿ, this is all media creation.
ಅಲ್ಲ ಅಲ್ಲ ಅಲ್ಲ, media, not a media creation sir.
I not believe. ನೋಡಿ, this is a media creation. I don't believe in this.
ಅಲ್ಲ ಸರ್, ಈಗ ವೈದ್ಯರಿಗೆ ಒಂದು ಸೂಚನೆ ಕೊಟ್ಟು
ದಲ್ಲಿ ಸೂಚನೆ ಕೊಡ್ತೀನಿ ಏನಂದರೆ, I have made a circular as well. 4:30ಕ್ಕಿಂತ ಮುಂಚೆ ಯಾರೂ ಪ್ರಾಕ್ಟೀಸ್ ಮಾಡಬಾರ್ದು.
ಹೊರಗಡೆ.
ಹೊರಗಡೆ. 4:30 ಆದಮೇಲೆ ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ಲೀಗಲಿ ಅಲೌಡ್ ಇದೆ. ಬಟ್ 4:30ವರೆಗೆ ನೀವು ಯಾರೂ OPD ಬಿಟ್ಟು ಹೋಗಬಾರ್ದು, ಆಮೇಲೆ ನೀವು ಯಾರೂ ಪ್ರಾಕ್ಟೀಸ್ ಮಾಡಬಾರ್ದು ಅಂತಕ್ಕಂಥದ್ದು ಈ ವಾಡಿಕೆ ಅಂತ ಎಲ್ಲ ಕಡೆ ಹೇಳ್ತೀನಿ ನಾನು. ಯಾಕಂದರೆ it should be plain and clear. ಅವ್ರೇನು ತಿಳ್ಕೊಳ್ತಾರೆ, ಇಲ್ಲ ಇವರೇ ಇಲ್ಲಿ ಡೈರೆಕ್ಟ್ರೇ ಮಾಡ್ತಾ ಇದ್ದಾರೆ, ಇಲ್ಲಿ ಮೆಡಿಕಲ್ ಸೂಪ್ರಿಟೆಂಟೇ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ತಾರೆ. That direction is from me as head of the department ಅಂತ I have given direction.
Violation ಮಾಡಿದವರಿಗೆ, ವೈದ್ಯರಿಗೆ.
Will take action. We will take action whomsoever not follows my instruction.
Thank you sir.